ಹಲೋ ಹಲೋ ಅಣ್ಣ, ಸಾರಿ, ನೆಟ್ವರ್ಕ್ ಇಲ್ದೇ ಇರೋ ಕಾರಣಕ್ಕೆ ಏನೋ ಕಾಣಿಸ್ತಾ ಇರ್ಲಿಲ್ಲ. ಮೆಸೇಜ್ ಮಾಡಿ ಅಣ್ಣ, ಮಾತಾಡೋಣ. ಮತ್ತೆ ಹೇಳಿ, ಏನ್ ಸಮಾಚಾರ? ಯಾರ್ಯಾರು ಎಲ್ಲಿಂದ ಮಾತಾಡ್ತಿರೋದು? ಸಾರಿ, ಯಾರ್ಯಾರು ಹಾಕಿದ್ದೀರ ಅಂತ ಗೊತ್ತಿಲ್ಲ. ಊಟ ಆಯ್ತಾ ಅಣ್ಣ? ಓ, ನಂದು ಆಯ್ತಪ್ಪ, ನಿಮ್ದು ಊಟ ಆಯ್ತಾ? ಸಾರಿ, ಯಾರ್ಯಾರು ಹಾಕಿದ್ರಿ ಅಂತ ಗೊತ್ತಿಲ್ಲ. ಆಡ್ ಮಾಡಿ ಅಂತ ಹೇಳಿ, ಖಂಡಿತ ಆಡ್ ಮಾಡ್ತೀನಿ. ಹಲೋ ಹಲೋ ಆಯ್ತಣ್ಣ. ಮತ್ತೆ ಏನಪ್ಪಾ ಸಮಾಚಾರ? ಹಲೋ, ಸಾರಿ, ಏನು ಕೇಳಿಸ್ತಾ ಇರ್ಲಿಲ್ಲ, ಏನು ಕಾಣಿಸ್ತಾ ಇರ್ಲಿಲ್ಲ. ಮೆಸೇಜ್ ಮಾಡಿ ಮಾತಾಡೋಣ ಅಂತ.
ಓಕೆ ಅಣ್ಣ. ಊಟ ಆಯ್ತಾ? ಓ ನಂದಾಯ್ತು. ಹಾಯ್ ಹಲೋ, ಊಟ ಆಯ್ತಾ? ಆಯ್ತು, ನಿಮ್ದು ಊಟ ಆಯ್ತಾ? ಬರೀ ಇಲ್ಲ. ಹೌದಾ ಅಣ್ಣ? ಊಟ ಆಯ್ತಾ ಅಣ್ಣಯ್ಯ? ನಂದಾಯ್ತಕ್ಕ, ನಿಮ್ದು ಊಟ ಆಯ್ತಾ? ಹಲೋ. ಹಾಯ್ ಅಕ್ಕ.
ಹಾಯ್ ಅಣ್ಣ.
ಹೇಗಿದ್ಯಾ ಅಕ್ಕ?
ಚೆನ್ನಾಗಿದ್ದೀವಿ, ನೀವು?
ನಾನ್ ಚೆನ್ನಾಗಿದ್ದೀನಮ್ಮ. ಊಟ ನಂದಾಯ್ತು.
ಊಟ ಆಯ್ತಣ್ಣ. ಏನ್ ಮಾಡ್ತಿದ್ರಾ?
ಸುಮ್ನೆ ಮಲಗಿದ್ದೆ, ಲೈವ್ ಬರೋಣ ಅನ್ನಿಸ್ತಾ ಇತ್ತ, ಬೇಜಾರಾಗ್ತಾ ಇತ್ತು.
ಹಾ ಹಾ ಹಂಗೆ.
ಅದಕ್ಕೆ ಸುಮ್ನೆ ಯಾರ ಜೊತೆ ಆದ್ರೂ ಮಾತಾಡಿದ್ರೆ ಸ್ವಲ್ಪ ಮನ್ಸು ಸರಿ ಹೋಗುತ್ತೆ ಅಂತ ಬಂದೆ.
ಹ್ಮ್ ಹ್ಮ್ ಮೈಂಡ್ ಫ್ರೀ.
ಕರೆಕ್ಟ್ ಟೈಮಿಗೆ ನೀವು ಬಂದ್ರಿ.
ಹಾ ಹಾ. ನಾನ್ ಈಗ ಫ್ರೀ ಆದೆ ಅಣ್ಣ.
ಹೌದಾ?
ಹೌದು.
ಏನ್ ಮಾಡ್ತೈತಮ್ಮ ಪಾಪು?
ಈಗ ಜಸ್ಟ್ ಮಲಗಿಸ್ದೆ ಅಣ್ಣ.
ಹ್ಮ್ ಹ್ಮ್.
ಹ್ಮ್.
ಏ ಅಮ್ಮ, ಕೆಲ್ಸಕ್ಕೆ ಹೋಗಿದಾರ ಅಣ್ಣ?
ಇವತ್ತು ಹಾಲ್ಡೆ ಅಲ್ವಾ ಅಣ್ಣ?
ಓ ಹೌದಾ?
ಹೌದು.
ಮನೇಲಿದ್ದಾರಾ?
ಇಲ್ಲ, ಆಚೆ ಹೋಗಿದ್ದಾರೆ ಈಗ.
ಹಾ ಹಾ.
ಹ್ಮ್. ಎಲ್
ಮತ್ತೆ ಏನಕ್ಕ, ಫ್ರೀನಾ ಇವತ್ತು?
ಆ, ಮಾಮೂಲಿ.
ಮನೇಲಿ ಇರೋದೇ ಅಲ್ವಾ?
ಹ್ಮ್.
ಹ್ಮ್.
ಕಮೆಂಟ್ಸ್ ಅಲ್ಲಿ ನಿಮ್ಗೆ ತುಂಬಾ ಕಮೆಂಟ್ಸ್ ಬರ್ತವೆ.
ಹಾ ಬರ್ತಾವಮ್ಮ, ಏನ್ ಮಾಡ್ತೀರಾ, ಫ್ರೆಂಡ್ಸ್ ಇದಾರಲ್ವಾ. ಅದು ಒಂದು ವಿಡಿಯೋಸ್ ಇಷ್ಟ ಪಡೋರು ಖಂಡಿತ ಮಾಡ್ತಾ ಇರ್ತಾರ ಅವಾಗ ಅವಾಗ.
ಹೌದು. ಹ್ಮ್. ಅದೇ ಅದೇ.
ಹಾ ಕೆಲವೊಬ್ರಿಗೆ ರಿಪ್ಲೈ ಕೊಡಕ್ ಆಗಂಗಿಲ್ಲಮ್ಮ, ಹಂಗಾಗಿ ಲೈವ್ ಬಂದಾಗ ಮಾತಾಡ್ಬಿಡೋಣ ಅಂತ ನಾನು.
ಹಾ. ಅದೇ ಅದೇ.
ಹ್ಮ್. ಲೈವ್ ಬಂದಾಗ ಮಾತಾಡ್ಬಿಟ್ರೆ ಅವ್ರಿಗೂ ಖುಷಿ ಆಗುತ್ತೆ, ಇಂಥವ್ರ ಜೊತೆ ಮಾತಾಡ್ತಪ್ಪ ಅಂತ ಹೇಳಿ.
ಇದು ಗಣಿ ರಾಯಲ್ಸ್ ಅಂತ ಬರ್ತಾ ಇದೆಯಲ್ಲ ಅಣ್ಣ?
ಹೇಳಕ್ಕ.
ಇಲ್ಲಿ ಕೆಳಗಡೆ ಗಣಿ ರಾಯಲ್ಸ್ ಅಂತ.
ಹಾ ಗಣಿ ರಾಯಲ್.
ರಾಯಲ್ಸ್. ಹಾ, ಅವ್ನ್ ನನ್ ತಮ್ಮನೇ, ಅಕ್ಸೆಪ್ಟ್ ಮಾಡಿ.
ಹೌದಾ?
ಹಾ.
ಲೈವ್ ತಗೊಳ್ರಿ ಅವನು.
ಇಲ್ಲ ಅಕ್ಕ, ಅವ್ರದ್ದು ನೇಮ್ ತೋರಿಸ್ತಾ ಇಲ್ಲ ಅವ್ರದ್ದು.
ಹೌದಾ?
ಹ್ಮ್ ರಿಕ್ವೆಸ್ಟ್ ಕಳ್ಸಕ್ ಹೇಳಿ.
ವಿದ್ಯಾಚಂದ್ರ ನಿಹಾರಿಕಾ ಅವಳು ನನ್ನ ತಂಗಿನೇ.
ಹೌದಾ? ಯಾರು?
ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ತಿದೆ ಅಣ್ಣ.
ಹೆಸರೇನಂದೆ? ನಿಹಾರಿಕಾ.
ವಿದ್ಯಾಚಂದ್ರ ನಿಹಾರಿಕಾ. ಹಾ,
ಹಾ, ಹೌದಾ?
ತಗೊಳ್ರಿ ಲೈವ್ ಅಂತೆ.
ಹೇಳಮ್ಮ.
ಅವಳಿಗೂ ಅಂತ ತಗೊಳ್ರಿ ಅಣ್ಣ ಲೈವ್ಗೆ.
ಅವಳುಗ? ಏ ಬೇಡ ಬೇಡಮ್ಮ, ಯಾರೋ ಏನು ನಾನು ಬೇರೆ ಮಾತಾಡ್ಸಿಲ್ಲ, ಅವ್ರಿಗೆ ಪರಿಚಯ ಬೇರೆ ಇಲ್ಲ ನಾನು.
ತಂಗಿನೇ ಬಿಡಣ್ಣ.
ಹೌದಾ? ನೋಡೋಣ ಇರಮ್ಮ.
ಹೌದು.
ಏನ್ ಗೊತ್ತಾ, ನೀನ್ ಕೇಳಿದ್ರಂತ ಅವ್ರು ಕೇಳಿದ್ರೆ ಹಾಕಕ್ ನನಗ್ ಸ್ವಲ್ಪ ಇಂಟ್ರೆಸ್ಟ್, ಖುಷಿ ಅನ್ಸುತ್ತೆ.
ಹ್ಮ್ ಅದೇ ಅದೇ.
ಹಾ, ಅವ್ರು ಕೇಳಿದ್ರಪ್ಪ ಅಂದ್ರೆ ಆಡ್ ಮಾಡಕ್ ಚೆನ್ನಾಗಿರುತ್ತೆ.
ಮತ್ತೆ ಅಮ್ಮ ಇದ್ದ ಅಮ್ಮ ಆರಾಮಿದಾರ?
ಓ, ಎಲ್ರು ಆರಾಮಿದಾರೆ, ಮನೇಲಿ ಇದಾರೆ ಎಲ್ರು.
ಹೌದಾ?
ಹಾ.
ಹ್ಮ್ ಕೇಳ್ದೆ ಅಂತ ಹೇಳಣ್ಣ ಅಮ್ಮಂಗೆ.
ಹೇಳಮ್ಮ.
ಅಮ್ಮಂಗ್ ಕೇಳ್ದೆ ಅಂತ ಹೇಳ್ರಿ.
ಖಂಡಿತ ಹೇಳ್ತೀನಿ. ಅವರು ಇವಾಗ ಸೀರಿಯಲ್ ಧಾರಾವಾಹಿ
ಓ ಹಂಗೆ.
ಅದರೆಲ್ಲ ನೋಡ್ತಾರ ಅವ್ರು.
ಹಾ ಹಾ
ನಮ್ಗೆ ಈ ಟೈಮಲ್ಲಿ ಟಿವಿ ನೋಡೋಂತ ಇದೇ ಇಲ್ಲ, ಪರ್ಮಿಷನ್ ಇಲ್ಲ.
ಹಾ ಹಾ ಹೌದಾ?
ಅವ್ರ ಸೀರಿಯಲ್ ಎಲ್ಲ ಮುಗಿದ್ಮೇಲೆ ನನ್ ಪರ್ಮಿಷನ್ ಅವಾಗ.
ಹ್ಮ್ ಹ್ಮ್
ಅದಕ್ಕೆ ಆರಾಮಾಗಿ ಕೂತ್ಕೊಂಡಿದ್ದೆ.
ಹ್ಮ್
ಯಾಕೋ ಬೇಜಾರಾಗ್ತಾ ಇತ್ತ, ಅದಕ್ಕೆ ಲೈವ್ ಬಂದ್ರೆ ಆಯ್ತು ಅಂತ ಲೈವ್ ಬಂದೆ. ಕರೆಕ್ಟ್ ಟೈಮಿಗೆ ನೀವು ಸಿಕ್ಕ್ರಿ, ಹಂಗೆ ಮಾತಾಡ್ತಾ ಮಾತಾಡ್ತಾ ಇದ್ದೀನಿ ನೋಡಿ.
ಹ್ಮ್ ಹೌದು. ಲೈವ್ ಬಂದಿದೆ ಅಣ್ಣ, ಅದು ಯಾಕೋ ಕ್ಯಾಮ್ರಾ ತೋರಿಸ್ತಾ ಇರ್ಲಿಲ್ಲ.
ಹಾ, ಮನೆ ಅಲ್ವಾ ಅಕ್ಕದ?
ಹೌದೌದು.
ಹೌದು. ಏನೋ ನಾ ಹೇಳ್ದಲ್ಲ, ಇವಾಗ ನೋಡಿ ಎರಡ್ ಮೂರ್ ಇಬ್ರು ಮೂರ್ ಜನಕ್ಕೆ ಆಡ್ ಮಾಡಿದ್ದೆ ನಾನು.
ಹ್ಮ್
ಅವರು ಮಾತಾಡ್ತೀನಿ ಅಂತ ಆಡ್ ಮಾಡಿದ್ರು, ಇದು ಮೆಸೇಜ್ ಮಾಡಿದ್ರು. ಬಟ್ ಅದು ಏನೋ ಕಾಣಿಸ್ತಾ ಇರೋ ಕಾರಣಕ್ಕೆ
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನೇ ತೆಗೆದ್ಬಿಟ್ಟೆ ಅದು.
ಹ್ಮ್ ಸಿಗ್ನಲ್ ಪ್ರಾಬ್ಲಮ್.
ನೋಡೋಣ ಎಷ್ಟಾಗುತ್ತೆ ಅಷ್ಟ್ ಜನಕ್ಕೆ ರಿಪ್ಲೈ ಕೊಡೋದು.
ಹ್ಮ್ ಸಿಗ್ನಲ್ ಪ್ರಾಬ್ಲಮ್ಸ್ ಇರುತ್ತಲ್ವಾ?
ಸಿಗ್ನಲ್ ಪ್ರಾಬ್ಲಮ್,
ಹೌದೌದು.
ಅದೇ ಕಾರಣಕ್ಕೆ.
ಹ್ಮ್
ಹ್ಮ್
ಮತ್ತೆ ಅಣ್ಣ, ರೊಟ್ಟಿ ಫೇಮಸ್ ನಿಮ್ ಕಡೆ?
ಸಿಕ್ಕಾಪಟ್ಟೆ ಫೇಮಸ್.
ಹಾ.
ಹ್ಮ್
ಮತ್ತೆ ಇನ್ನೇನಣ್ಣ?
ಮತ್ತೆ ಹೇಳ್ಬೇಕಮ್ಮ ನೀನೆ.
ಏನಿದೆ ಅಣ್ಣ, ಹೇಳ್ರೆ ಅಣ್ಣವ್ರು ಹೇಳ್ರೆ ತಂಗಿ ಕೇಳ್ತಿದೆ.
ನೋಡುವ, ತಂಗಿಯರೇನೋ ಹೇಳಿದ್ರೆ ಏನೋ ಮಾಡ್ಬೋದು ನಾವು
ಹ್ಮ್ ಆ
ಮಾತಾಡಕ ಮುಂದೆ, ಇಲ್ಲಾಂದ್ರೆ ತಲೆ ಓಡಲ್ಲ ಮತ್ತೆ.
ಇಲ್ಲ ಅಣ್ಣ, ರೊಟ್ಟಿ ಮಾಡಲ್ಲ ನಮ್ ಕಡೆ.
ರೊಟ್ಟಿ ಮಾಡಲ್ಲಕ್ಕ?
ನಮ್ ಕಡೆ ರೊಟ್ಟಿ ಮಾಡಲ್ಲ.
ಹೌದಾ?
ಹೌದು, ಮುದ್ದೆ ಅನ್ನ ಸಾಂಬಾರ್.
ರೊಟ್ಟಿ ತಿಂದಿದ್ದೀರಾ?
ರೊಟ್ಟಿ ಹಾ ತಿಂದಿದ್ದೀನಿ, ಬಟ್ ನಮ್ ಸೈಡ್ ಮಾಡಲ್ಲ.
ನಿಮ್ ಸೈಡ್ ಮಾಡಲ್ಲ.
ಹ್ಮ್
ಎಲ್ಲಿ ತಿಂದಿದ್ದೀರಾ?
ಏನಣ್ಣ?
ಎಲ್ಲಿ ತಿಂದಿದ್ದೀರಾ ಅಂದೆ.
ನಾವ್ ಮುಂಚೆ ಮುರುಡೇಶ್ವರದಲ್ಲಿ ಇದ್ವಿ.
ಹ್ಮ್
ಅವಾಗ ಮನೆ ಪಕ್ಕದಲ್ಲಿ ಒಬ್ಬ ಅಜ್ಜಿ ಇದ್ರು, ಅಜ್ಜಿ ಕೊಡ್ತಿದ್ರು ಯಾವಾಗ್ಲಾದ್ರು.
ನಿಮ್ ಸಿಸ್ಟರ್ ಮೆಸೇಜ್ ಮಾಡಿದಾರೆ ನೋಡಿ.
ಹಾ, ರಾಗಿ ಮುದ್ದೆ ಅಂತ ಮಾಡಿದಾಳೆ ಅವಳು.
ಹಾ, ರಾಗಿ ಮುದ್ದೆ.
ರಾಗಿ ಮುದ್ದೆ ಅಂತ.
ಹಾ, ರಾಗಿ ಮುದ್ದೆ ಅಂತ.
ನಮ್ ಕಡೆ ರಾಗಿ ಮುದ್ದೆ ಫೇಮಸ್ ಅಣ್ಣ.
ಹಾ, ನಮ್ ಕಡೆ ರೊಟ್ಟಿ ಫೇಮಸ್, ಯಾಕಂದ್ರೆ ರಾಗಿ ಮುದ್ದೆ ಬಹಳ ಕಮ್ಮಿ ಈ ಸೈಡ್.
ಹ್ಮ್.
ಏನೋ ಸ್ವಲ್ಪ ಜನ
ಹೌದೌದು. ಹ್ಮ್.
ಹಾ ಅಂದ್ರೆ ಆ ಸೈಡ್ ಇಂತ ಎದಕ್ಕಾರ ಬಂದಿರ್ತಾರಲ್ಲ, ಇಲ್ಲ ಅಲ್ಲಿ ಹೋಗ್ಬಿಟ್ಟು ಬಂದಿರ್ತಾರಲ್ಲ, ಅದರ ಅಭ್ಯಾಸ ಆಗಿರ್ತಪ್ಪ ಅಂದ್ರೆ ಅದನ್ನ ಆಡ್ ಮಾಡ ಇದು ಮಾಡ್ಕೋತಾರೆ.
ಹೌದೌದು. ಹ್ಮ್.
ಇಲ್ಲಾಂದ್ರೆ ಇಲ್ಲ ಅಕ್ಕ.
ಹೌದಣ್ಣ.
ಹ್ಮ್.
ಅಂದ್ರೆ ಅಮ್ಮ ಅವತ್ ಮಾತಾಡ್ತೀನಂದ್ರಲ್ಲ, ಆಮೇಲೆ ಫೋನ್ ಮಾಡ್ಕೊಟ್ ಫ್ರೀ ಆದ್ಮೇಲೆ ಅಣ್ಣ.
ಅಮ್ಮನ್ಗ
ಹ್ಮ್.
ಖಂಡಿತ.
ಹ್ಮ್.
ಹ್ಮ್.
ಮತ್ತೆ ಅಣ್ಣ?
ಮತ್ತೆ ಹೇಳ್ಬೇಕಮ್ಮ, ಏನಂತೀಯ
Famous temple, famous temple, famous temple ಯಾವುದು?
ಹೇಳಿ. ನಮ್ ಸೈಡ
ಹ್ಮ್.
ಆ ಫೇಮಸ್ ಟೆಂಪಲ್ ಅಂದ್ರೆ ಒಂದು ಜಾತ್ರೆ ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಮಾಡಿದ್ದೆ.
ಹ್ಮ್.
ನಾನು ಯೂಟ್ಯೂಬ್ ಲಿಂಕ್ ಹಾಕ್ತೇನಂತ, ಹೋಗಿ ನೋಡಂತ ಹೇಳಿ.
ಹ್ಮ್ ಇನ್ನೂ ಹಾಕಿಲ್ವಾ?
ಯೂಟ್ಯೂಬ್ ಲಿಂಕ್ ಇದೆಯಾ ನನ್ನ ಹತ್ರ? ಹಾಕಿದ್ದೇನೆ ವಿಡಿಯೋ.
ನನ್ನ ಹತ್ರ ಇದೆ. ಏನಂತ ಇದೆ ನಿಂದು?
ನಂದು ilkalshankar ಟ್ವೆಂಟಿ ನೈನ್ ಅಂತ ಐತೆ,
ಹೌದಾ, ನೋಡ್ತೀನಿ.
ಚೆಕ್ ಮಾಡಕ. ಆದ್ರೆ ಮಾಡ್ತಿರಲ್ಲ ಹೆಸರು ಮುಂದೆ ಪೇಸ್ ಕೊಡ್ತಾ ಪೇಸ್ ಕೊಡ್ತಾ ಹಾಕ್ಬೇಡಿ, ಡೈರೆಕ್ಟ್ ಹಾಕಿ ಹಂಗೆ.
ಹ್ಮ್. Okay okay.
ಅಂದ್ರೆ ಬೇರೆ ಬೇರೆ ಎಲ್ಲ ಆ್ಯಡ್ ಒಳಗೆ ಇರ್ತಾವಲ್ಲ, ಅದಕ್ಕೆ ತುಂಬಾ ಜನದ್ ಬಂದ್ಬಿಡ್ತಾವ.
ಹೌದೌದು. ಹ್ಮ್ ಹ್ಮ್.
ಈಗ ಹೆಸರು ಫೇಸ್ ಕೊಡದೆ ಹಾಕಿದ್ರಪ್ಪ ಅಂದ್ರೆ ನಂದೊಂದೇ ಬರುತ್ತೆ ಅಲ್ಲಿ, ಅದು ಬೇರೆಯವ್ರದ್ದು ಬರುತ್ತೆ, ನಂದು ಮೇಲ್ಗಡೆನೆ ಸಿಗ್ಬಿಡುತ್ತೆ ಅಂತ.
ಹೌದು. ಹೌದು. ತುಂಬಾ ಜನದ್ದು ಇರುತ್ತಲ್ವಾ?
ಹಾ,
ಹ್ಮ್.
ಅದಕ್ಕೆ ನೋಡಿ ಅಕ್ಕ, ಕಳಿಸ್ತೇನಂತೆ ನಾನು.
ಓಕೆ ಓಕೆ ಅಣ್ಣ.
ಹ್ಮ್.
ಮತ್ತೆ ಕೆಲ್ಸಕ್ಕೆ ಹೋಗ್ಲಿಲ್ವಾ ಅಣ್ಣ?
ಮತ್ತೆ ಇಲ್ಲಮ್ಮ, ನಮ್ಮ ಊರಲ್ಲಿ ಸ್ವಲ್ಪ ಮಳೆ,
ಹ್ಮ್ ಹ್ಮ್. ಈ ಕಡೆ ಮಳೆ ಇಲ್ಲ.
ಹಂಗಾಗಿ ಹೋಗಿಲ್ಲ. ಹೇಳಮ್ಮ.
ಈ ಕಡೆ ಮಳೆ ಇಲ್ಲ ಅಣ್ಣ. ಹಾಯ್ ಬ್ರದರ್ ಅಂತ ಕಳಿಸ್ತಾರಣ್ಣ.
ಹಾ, ಹಾಯ್ ಹಲೋ ದಿನೇಶ್, ದಿನೇಶ್ ಅಲ್ವಾ ಅಕ್ಕ? ದಿನೇಶ್ ಕಿರಣ್ ಇಲ್ಲಿ.
ವಿಧಿ ಶಂಕಿರಣ್ ಕುಮಾರ್ ಅಂತೆ. How are you brother?
ಹಾ, how are you brother?
ಹೆಂಗಿದ್ರೆ Fine ಅಂತ ಹೇಳು.
ನಾ ನಾನ್ ಚೆನ್ನಾಗಿದ್ದೀನಪ್ಪ. ನಮಗ್ ಇಂಗ್ಲಿಷ್ ಬರಲ್ಲ, ಅದಕ್ಕೆ ನಮ್ಮ ಅಕ್ಕ ಓದ್ತಾಳೆ, ನಾನು ಹೇಳ್ತೀನಂತೆ. ಅನು ಅನು ಅಂತೆ.
ಅನೋ.
ರಾಘವೇಂದ್ರ.
ಅವ್ರನ್ನೇ ನಿಂಗೆ ಇಟ್ಕೊಂಡಿದ್ದಾರೆ.
ಹಾ,
ವಿದಿಶಾ ಕಿರಣ್ ಕುಮಾರ್.
ಮಾಮ ಏನೇ ಯಾಕೆ ಬಿಡ್ಕೋತಾರಲ್ಲ ಹೆಸರು.
ಹೌದೌದು, ಗೊತ್ತಾಗ್ಬಾರ್ದು ಅಂತ ಅಣ್ಣ.
ಹಾ, ಏನ್ ಗೊತ್ತಾ ಅಕ್ಕ, ಹೆಸರು ಆಡ್ ಮಾಡ್ಕೊಳ್ಳೋದು ನಾವ್ ಯಾರು ಅಂತ ಗುರ್ತಿಸ್ಕೊಳಕ. ಆದ್ರೆ ಇವಾಗ ನೋಡ, ನೇಮ್ ಚೇಂಜ್ ಮಾಡ್ಕೊಂಡ್ ನಾವ್ ಯಾರು ಅಂತ ಗುರ್ತಿರ್ಬಾರ್ದು ಅಂತ ಹೆಸರು ಚೇಂಜ್ ಮಾಡ್ತಾರೆ ಇವಾಗ.
ಹೌದೌದು. ಹೌದೌದು.
ಹಲೋ.
ಬ್ರದರ್ ಚೆನ್ನಾಗಿದ್ದೀರಾ? ಹೌದಾಕ?
ಯಾವ್ದು how are you brother ಅಂತ? ಹಾ, ಹಾಯ್ ಅಂತ ಕಳ್ಸಿರೋದಣ್ಣ ಅವರು.
ಹಾ ಹಾ, ಅವರಲ್ಮ ಕೆಳಗಡೆ ಇನ್ನೊಂದ್ ಐತ್ ನೋಡ, ಅವ್ರ ಕೆಳಗಡೆ, ಅವ್ರ ಮೇಲ್ಗಡೆ.
ನಾನ್
ಬ್ರದರ್
ಅಲ್ಲ,
ಚೆನ್ನಾಗಿದ್ದೀರಾ ಅನ್ಸುತ್ತೆ.
ಈಗ ಅಲ್ಲ.
ಹಾ.
ಓದ್ತೀನ. ಹಾಯ್ ಅಂತ ಕಳ್ಸಿದ್ದಾರೆ.
ಹಾ, ಹಾಯ್ ಅಂತ ಕಳ್ಸಿದ್ರೆ ಹಲೋ ಅಂತ ಹೇಳ್ಬಿಡ್ಬೇಕು ಅವ್ರಿಗೆ ಅಲ್ಲಿಂದ.
ಸಾವಿತ್ರ ಲೈಕ್ ಮಾಡಿದ್ದಾರೆ.
ಲೈಕ್ ಮಾಡಿದ್ದಾರೆ. ಅವ್ರು ಬರೀ ಲೈಕ್ ಅಷ್ಟೇ ಮಾಡ್ತಾರ ನಮ್ಮ ಅಕ್ಕ ಅವರು ಸಹ.
ಡಬಲ್ ಒನ್. ಹೌದು.
ಹಾ.
ಇಂಗ್ಲಿಷ್ ಬರಲ್ವೇನೋ ಅಣ್ಣ?
ಹೇಳಕ್ಕ.
ಇಂಗ್ಲಿಷ್ ಬರಲ್ವೇನೋ ಅವ್ರಿಗೆ?
ಏಯ್, ಅವ್ರಿಗೆ ಬರಲ್ಲ ಅನ್ಸುತ್ತೆ. ಅಷ್ಟ್ರಾಗೆ ಸ್ವಲ್ಪ ಕನ್ನಡ ಓದ್ಬೋದು ಅವ್ರು. ಓ, ನಮ್ಮ ಅಕ್ಕ ಯಾಕೋ ಹೊರಟೋದ್ರು. ನಿಮ್ಮ ರೀಲ್ಸ್ ತುಂಬಾ ಚೆನ್ನಾಗಿರುತ್ತೆ brother. Thank you so much bro, thank you so much. ಇವ್ರು ಯಾಕೆ ಒಳಗನ್ನ ಹಾಕಿದ್ದಾರೆ? ಸಾರಿ, ಏನಾದ್ರು ತಪ್ಪಾಗಿ ಮಾತಾಡಿದ್ರೆ. ನಾನು ನಮ್ಮ ಅಕ್ಕ ಮಾತಾಡ್ತಾ ಇದ್ದೆ. ಹೆಸರು ನಾವ್ ಯಾರು ಅಂತ ಗುರ್ತಿಸ್ಕೊಳ್ಳೋಕೆ ಹಾಕೋದು. ಅದನ್ ಬಿಟ್ಟು ಈ ತರ ಆಕ್ಟ್ ಮಾಡ್ಕೊಳ್ಳೋದು ತಪ್ಪಲ್ವಾ? ನೋಡಿ, ಯೋಚನೆ ಮಾಡಿ. Hi, hello. Bro, ಸಾರಿ, ಇವಾಗ ನೋಡ್ದೆ, ಆಡ್ ಮಾಡ್ಕೊಂಡಿದೀನಿ. ನೋಡೋಣ, ಬಂದ್ರೆ ಮಾತಾಡೋಣ ಅಂತ. ಯಾವ ನಾನ್ ಬಂದು ಉತ್ತರ ಕರ್ನಾಟಕ, ಬಾಗಲಕೋಟೆ ಹತ್ರ ಇಳಕಲ್ ಅಂತ. ನೀವು? Salim hunter Salim. Hello bro. Yes, ಹೇಳಿ ಸಲೀಂ ಬಾ. ಸಲೀಮಣ್ಣ ಹೇಳ್ರಿ. ಬ್ಯಾಂಗ್ಳೂರ್ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ನಿಮ್ಗೆ ತುಂಬಾ ಚೆನ್ನಾಗಿರೋ ಹುಡುಗಿ ಸಿಗ್ತಾಳ?
ಸಾರಿ ಸಿಸ್ಟರ್, ನನಗಂತೂ ಅರ್ಥ ಆಗ್ತಿಲ್ಲ, ಹೋಗ್ಲಿ ಬಿಡಿ. ಆರಾಮ್ ಇದ್ದೀರಾ ಬ್ರೋ? ನನ್ಗೇನಣ್ಣ, ನಾನ್ ಸಖತ್ತಾಗಿದ್ದೀನಿ. ನೀವ್ ಹೆಂಗದಿರಿ? ನೀವು ಆರಾಮದಿರಿ ಬಿಡ್ರಿ. ಪ್ರಮೋಷನ್ ಎಲ್ಲ ವಿಡಿಯೋ ಮಾಡ್ಕೊಂತ. ನಿನ್ನೆ ಬಂದಿದ್ದೆ, ಮಳೆ ಇತ್ತಲ್ಲ, ಹಂಗಾಗಿ ಮಾತಾಡ್ಸಕ್ ಆಗ್ಲಿಲ್ಲ. ಹಂಗೆ ಅವನ ಹತ್ರ ಬಂದು ಚೌಡಂಗಡಿ ಬಂದಿದ್ದೆ, ಬಂದು ಹೋದೆ. ಊಟ ಆಯ್ತು ನಿಮ್ದು? ಸಲೀಂ ಭಯ,
ಹಾ ಬ್ರೋ,
ಏನ್ ಮಾಡಕತ್ತೀರಿ?
ಆರಾಮಿದ್ದೀರಾ ಬ್ರೋ?
ಹಾ, ನಾನ್ ಆರಾಮಪ್ಪ, ನೀನ?
ಆರಾಮ್ ಬ್ರೋ.
ನನ್ಗೂ ಬ್ಯಾಂಗಲ್ ಬಂಗಾರಿ, ನಿಮ್ಗೆ ಬ್ಯಾಂಗಲ್ ಬಂಗಾರಿ ಅಲ್ಲ, ನನ್ನ ಅಣ್ಣ, ನಾನು your sister. ನಿಮ್ಮ ಲೈಫ್ ಅಲ್ಲಿ ಗುಡ್ ಗುಡ್ ಲೈಫ್ ಪಾರ್ಟ್ನರ್ ಸಿಗಲ್ಲ ಅಂತ ಬೇಡ್ಕೊಂತೀನಿ.
ಏ ಮತ್ತೆ ಬ್ರೋ, ಎಲ್ಲಿ ಹೋಗಿಲ್ಲ?
Thank you so much bro. ಎಲ್ಲಿ ಹೋಗಿಲ್ಲ, ಮನೇಲಿದ್ದೀನಿ. ಮತ್ತೇನ್ ಬಾ ಕೆಲ್ಸ?
ಕೆಲ್ಸ ಐತ್ ಬ್ರೋ, ಇನ್ನ ಮಾಡಾತೀವಿ, ಇಲ್ಲೇ ಮನ್ಯಾಗ ಅದೀವಿ.
ಹೌದಾ? ಸ್ವಲ್ಪ ವಿಡಿಯೋ ಮಾಡಕ್ ಕರೀ ನಮ್ಗೂ, ನಾವು ಬರ್ತೀವಿ.
ಏ ಬರ್ತೀವಿ ಬ್ರೋ.
ನಾನ್ ನಿನ್ನೆ ಬಂದಿದ್ದೆ ಅಲ್ಲಿ, ಕವಡ್ಯಾಗ ಮಾತಾಡ್ಸ್ಕೇಸಿ ಬಂದೆ.
ಹಾ. ಹ್ಮ್.
ಈ ಟೈಮಿನ ಕೆಲ್ಸ ಇತ್ತ?
ನಾನು ಇದ್ದಿಲ್ಲ ಬ್ರೋ ಅವಾಗ.
ಹ್ಮ್.
ಅಲ್ಲೇ ಇದಕ್ ಹೋಗಿದ್ದೆ ಬ್ರೋ, ಸ್ವಲ್ಪ ಮೆಡಿಕಲ್ಗೆ ಕೆಲಸ ಇತ್ತು ಬ್ರೋ ಅಲ್ಲೇ.
ಹಾ.
It's me Ammu. ಮತ್ತೆ ಅಣ್ಣ ಏನಂತೆ, ಎಲ್ಲಿ ಹೋಗಿಲ್ಲ?
ಹಾ ಬ್ರೋ, ಇಲ್ಲ ಬ್ರೋ, ಎಲ್ಲಿ ಹೋಗಿಲ್ಲ.
ಬರೋ ಶುಕ್ರವಾರ ತಯಾರಾಗಮಂತ, ಎಲ್ಲರೂ ಹೋಗಮಂತ.
ಎಲ್ಲಿ ಬ್ರೋ? ವಿಡಿಯೋ ಮಾಡಾಕ?
ಎಲ್ಲಾರು ಹೋಗಮಂತ ವಿಡಿಯೋ ಮಾಡಕ. ಹಾಯ್ ಶಿವು ಬ್ರೋ ಅಂತ.
ಹೋಗಮ್ಮ.
ಏನ್ ಬಾಯ್ ನೀ ಮೆಸೇಜ್ ಹಾಕಿ?
ಹಾ, ಇವ್ರು ಬ್ರೋ ಶಿವಣ್ಣ ಅಂತೇಳಿ ಬೆಂಗಳೂರಾಗ ಇರ್ತಾರಲ್ಲ ಬ್ರೋ, ಡೈರೆಕ್ಟರ್.
ಹಾ.
ಮೆಸೇಜ್ ಹಾಕ್ಯಾರ ಬ್ರೋ.
ಹೆಸರೇನವ್ರು?
ಹಾಯ್ ಬ್ರೋ, ಹಾಯ್ ಬ್ರೋಸ್ ಅಂತ ಮೆಸೇಜ್ ಹಾಕಿದ್ರು ಬ್ರೋ ಅವರು. ಅದಕ್ಕೆ ರಿಪ್ಲೈ ಮಾಡಿದ್ದೆ.
ಹೌದಾ?
ಹಾ,
ಎಲ್ಲದಾರಪ್ಪ?
ಬೆಂಗಳೂರಾಗಿದ್ರಲ್ಲ ಬ್ರೋ ಅವ್ರು, ಮೊನ್ನೆ ಬಂದಿದ್ರಲ್ಲ.
ಹಾ.
ಶಿವ ಶಿವ ಬ್ರೋ ಅಂತೇಳಿ.
ಹಾ, ಹಲೋ ಬ್ರದರ್ಸ್ ಅಣ್ಣ.
ಅವರ ಮೆಸೇಜ್ ಹಾಕಿದ್ರು. ಹಾ.
ಹಲೋ ಬ್ರೋಸ್.
ಹಾ.
<laughs> ಅವರ ಅನ್ನೋದ ಸ್ವಲ್ಪ ಡಿ ಪಿ ಇಡ ಅಂತ ಹೇಳ.
ಹಾ, ಅವರೇ ಬ್ರೋ. ಅದ ಪಿ ಎಸ್ ಡಬ್ಲ್ಯೂ ಅಂತ ಐತಲ್ಲ ಬ್ರೋ. ಹಾ, ಅವ್ರದೇ ಬ್ರೋ ಅದ ಐಡಿ.
ಹಾ, ಪಿ ಎಸ್.
ಅವ್ರದ ಬ್ರೋ ಅದ. ಹಾ, ಪಿ ಎಸ್ ಡಬ್ಲ್ಯೂ ವೈ ಐತಲ್ಲ.
ಹೌದಾ?
ಪಿ ಎಸ್ ಡಬ್ಲ್ಯೂ ಎಸ್.
ಹಾ ಹಾ.
ಹಾ.
ಹೌದಾ? ಹಾ, ನಿನ್ನ ಮರೆಯಲಾರೆ. Hi brother. Hello. ಏನ್ ಬಾ ಹೆಸರಿದು? ನಾನ್ ನಿನ್ನ ಮರೆಯಲಾರೆ.
ನಾನಿನ್ನ ಮರೆಯಲಾರೆ.
ಎಂತೆಂತ ವಿಚಿತ್ರ ವಿಚಿತ್ರ ಹೆಸರು ಇಟ್ಕೊಂತಾರ ನೋಡ ಐಡಿಗೆ.
ಹಾ ಹಾ.
ಹ್ಮ್.
ಡಿಫ್ರೆಂಟ್ ಬ್ರೋ, ಈಗ ಟ್ರೆಂಡಿಂಗ್ ಹೆಂಗಿರುತ್ತೆ ಹಂಗ ಹೇಳ್ತಾರೆ.
ಟ್ರೆಂಡ್. ಮುಂದೊಂದ್ ದಿನ ಏನ್ ಗೊತ್ತನ, ಅರವಿ ಬೆಚ್ಕೊಂಡ್ರೆ ಅದು ಟ್ರೆಂಡ್ ಅಂತಾರ ನೋಡ ಮತ್ತೆ.
ಹಾ. ಹಾ.
ಹೌದಲ್ಲ?
ಹಾ.
ಹ್ಮ್. ಮತ್ತೆ ಮನೆ ಕಡೆ ಏನ್?
ಹಾ ಬ್ರೋ.
ಮನೆ ಕಡೆ ಇದಾರೆ?
ಹಾ, ಇಲ್ಲೇ ಇದೀನಿ ಬ್ರೋ, ಮನಿ ಕಡೆ.
ಹೌದಾ?
ಇದಾ ಬ್ರೋ ಮನಿ.
ಹೌದಾನ?
ಹ್ಮ್.
ಇರ್ ಬಿಡ್ರಿ, ಮನೆ ಕಡೆ ಬರ್ತೀನಿ ಅಂತ ಅವಾಗ ತೋರ್ಸತ್ರಿ, ಫೋನ್ದಾಗ ಗೊತ್ತಾಗಲ್ಲ ಎಲ್ಲಿ ಜಾಗ ಅಂತ.
ಹಾ, ಹೌದು.
ಹ್ಮ್.
ಅವಾಗ ಮತ್ತ ಚೇಂಜ್ ಮಾಡಿ ಬ್ರೋ ಮನೆ ಈಗ.
ಹಲೋ ಬ್ರೋ ಅನ್ಸತ್ತೆ.
ಅದ ಮನಿನ ಸ್ವಲ್ಪ ಕಟ್ಸಿ ಬ್ರೋ ಅದ ಮ್ಯಾಗ.
ಹಾ.
ಹಾ. ಈ ಹಾಕಿದ್ರ ಬ್ರೋ, ಮೆಸೇಜ್ ಹಾಕಿದ್ರ ಶಿವ ಅನ್ನಾರ.
ಬ್ರದರ್ ನಮ್ಮದು ಕನ್ನಡಗೌಡ ತಿರುಪತಿ ತಿರುಪತಿ.
ಕಂದಗಲ್ ಅಂತ ಬ್ರೋ, ನಿರ್ಪಾದಿ ಅಂತೇಳಿ ಅದ ಬ್ರೋ ಅವ್ರು.
ಹಾ.
ಕಂದಗಲ್ ಬ್ರೋ, ಕಂದಗಲ್ನ್ಯಾಗ ಬ್ರೋ ನಿರ್ಪಾದಿ ಅಂತ ಅದಾರ ಬ್ರೋ ಅವ್ರು. ಈ ಮೆಸೇಜ್ ಹಾಕಿರಲ್ಲ ಬ್ರೋ, ನಾ ನಿನ್ನ ಮರೆಯಲಾರೆ ಅಂತ.
ಹಾ. ಹಾ ಹಾ.
ಅವ್ರದೇ ಬ್ರೋ.
ಅವ್ರ ಮೆಸೇಜ್ ಹಾಕ್ಯಾರ ನೋಡ, ಬ್ರದರ್ ನಮ್ದು
ಹಾ. ಹಾ, ಕಂದಗಲ್ನಾರ ಬ್ರೋ ಇವ್ರು, ನಿರ್ಪಾದಿ ಅಂತೇಳಿ.
ಕಂದಗಲ್ದಾಗ. ಹಾ.
ಕಂದಗಲ್ದವ್ರು ಬ್ರೋ ಇವ್ರು.
ಹೌದಾ?
ಹ್ಮ್.
ಬ್ರೋ ಇರಿ ಒಂದ್ ಸೆಕೆಂಡ್.
ಯಾರ ಬಂದ್ರ ಅಂತ ಅನ್ಕೊಂಡೆ, ಯಾರು ಇಲ್ಲ. ಆದ್ರೆ
ಹಾ ಬ್ರೋ.
ಯಾರ ಬಂದ್ರ ಅಂತ ಅನ್ಕೊಂಡೆ.
ಇಲ್ಲ ಬ್ರೋ.
ಇಷ್ಟ ನೋಡ, ಖಾಲಿ ಇದ್ದಪ್ಪ ಮನ್ಯಾಗ ಇರತ್ ಬಿಡೋದು ಆರಾಮ್.
ಹಾ.
ಓಯ್. ಸಿಗಮತ್ ಬಾ ಮತ್ತೆ.
ಆಯ್ತಾ ಬ್ರೋ.
ಹಾ.
ಇವತ್ತು ಇವತ್ತು ಹೋಗ್ಯಾವ.